ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ತಾಲೂಕು ಕೇಂದ್ರ ಸ್ಥಾನದಿಂದ ಸರ್ಕಾರಿ ಶಾಲೆಗಳು ಎಷ್ಟೇ ಕಿಲೋಮೀಟರ್ ದೂರವಿದ್ದರೂ ಶಾಲಾ ಮಕ್ಕಳು ಮತ್ತು ಶಿಕ್ಷಕಿಯರು ಶಾಲೆಗಳಿಗೆ ಹಾಜರಾಗುವ ಮುನ್ನವೇ ಶಾಲೆಗಳ ಬಾಗಿಲು ತೆರೆಸಿ ಬೆಲ್ ಮಾಡ್ತಾರೆ ಈ ಅಧಿಕಾರಿ. ಇವರು ಯಾರು ಅಂತೀರಾ? ಇವರೇ ನೋಡಿ, ನಂಜನಗೂಡು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಟಿ ಶಿವಲಿಂಗಯ್ಯ. ಇವರು ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಬರೋಬ್ಬರಿ 9 ತಿಂಗಳು ಕಳೆದಿದೆ. ಅಂದಿನಿಂದ ಇಂದಿನವರೆಗೂ ಯಾವುದೇ ರಜೆಗಳನ್ನ ಪಡೆಯದೆ ತಾಲೂಕಿನ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ತೆರಳಿ 1ರಿಂದ 10ನೇ ತರಗತಿಯವರೆಗೂ ಪಾಠ ಪ್ರವಚನ ಬೋಧಿಸುತ್ತಾರೆ. ಹೆಡಿಯಾಲ ಭಾಗದ ಕಾಡಂಚಿನ ಪ್ರದೇಶದಲ್ಲಿರುವ ಶಾಲೆಗಳು ತಾಂಡವಪುರ, ಹುಲ್ಲಹಳ್ಳಿ, ಬಿಳಿಗೆರೆ, ದೊಡ್ಡ ಕವಲಂದೆ ಸೇರಿದಂತೆ ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ಹಲವು ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ದಿಢೀರ್ ಭೇಟಿ ನೀಡಿ ಸಂಚಲನ ಮೂಡಿಸಿದ್ದಾರೆ. ಇವರು ರಾತ್ರಿಯ ಸಮಯದಲ್ಲೂ ವಸತಿ ಶಾಲೆಗಳು ಮತ್ತು ವಿದ್ಯಾರ್ಥಿಗಳ ಮನೆಗೆ ತೆರಳಲು ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಯಾವಾಗ ಬೇಕಾದರೂ ಶಾಲೆಗಳಿಗೆ ದಿಢೀರ್ ಭೇಟಿ ನೀಡಲಿದ್ದಾರೆ. ಬರುವ ಸಂಬಳದಲ್ಲಿ ಎಷ್ಟೋ ಬಡತನದಲ್ಲಿರುವ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ಶಿಕ್ಷಣ ಕೊಡಿಸುತ್ತಿದ್ದಾರೆ. ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಇಂತಹ ಅಪರೂಪದ ಅಧಿಕಾರಿಯ ಕಾರ್ಯವೈಖರಿಯನ್ನ ನೋಡಿ ಶಾಲಾ ವಿದ್ಯಾರ್ಥಿಗಳು ಮತ್ತು ಪೋಷಕರು ಪ್ರಶಂಸೆ ವ್ಯಕ್ತಪಡಿಸಲು ಮುಂದಾಗಿದ್ದಾರೆ. ಮನೆ ಬಿಟ್ರೆ ಕಚೇರಿ, ಕಚೇರಿ ಬಿಟ್ರೆ ಮನೆ ಎಂಬಂತೆ ಗಂಟೆ ಹೊಡಿ ಸಂಬಳವನ್ನ ಪಡಿ ಎಂಬ ನಾಡ್ನುಡಿ ಶಿಕ್ಷಣ ಇಲಾಖೆಗೆ ಅಂಟಿದೆ. ಇಂತಹ ವ್ಯವಸ್ಥೆಯಲ್ಲಿ ಭಾನುವಾರವೂ ರಜಾ ದಿನವನ್ನ ಲೆಕ್ಕಿಸದೆ ಸರ್ಕಾರಿ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಉತ್ತಮ ಬೋಧನೆ ನೀಡ್ತಿದ್ದಾರೆ. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನ ಸಿಗಬೇಕು ಅಂತ ಪಣ ತೊಟ್ಟು ಶ್ರಮಿಸುತ್ತಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲೆಯಲ್ಲಿ ಬಡ ಮಕ್ಕಳ ಶಿಕ್ಷಣಕ್ಕೆ ದಾರಿದೀಪವಾಗಿರುವ ಇಂತಹ ಅಧಿಕಾರಿಗೆ ಹ್ಯಾಟ್ಸ್ ಆಫ್ ಎಂತಾರೆ ತಾಲೂಕಿನ ಜನತೆ.
ಅದಕ್ಕೆ ಮನೆ ಸುತ್ತ ಮರಗಳು ಜಾಸ್ತಿ ಬೆಳೆದ್ರೆ ಮಳೆ ಬರ್ತದೆ, ಮತ್ತೆ ನಮಗೆ ಒಳ್ಳೆ ಆರೋಗ್ಯವಂತ ಗಾಳಿ ಸಿಗುತ್ತೆ. ಆ ಗಾಳಿಯಲ್ಲಿ ಆಕ್ಸಿಜನ್ ಸಿಗುತ್ತೆ ಅಂತ ಇನ್ನೊಂದು ಪರೋಕ್ಷವಾಗಿ ಹೇಳುವಂತ ಇದು.
ಸಸ್ಯಗಳು ಯಾವ ಬಣ್ಣ ಇರ್ತವೆ? ಹಸಿರು.
ಅರ್ಥ ಆಗಿದೆಯಾ? ಆ ಪದ್ಯದ ಸಾರಾಂಶ ಏನು, ಅದರ ಅರ್ಥ ಏನು ಅಂತ
ಕನ್ನಡದಲ್ಲಿ ಅವ್ನ ಒಬ್ಬನೇ ಸ್ವಂತ ತಗೊಂಡು ಕೊಟ್ಟಿರ್ತಾರೆ.
ಗೊತ್ತಾ?
ಓದಿ.
ಹೋದ್ರ.
ಒಬ್ರೊಬ್ರು.
Do you know the meaning of these three?
No, now, no.
Can you explain the meaning? What is this no, now, now?
ಇಲ್ಲ. No ಅಂದ್ರೆ ಇಲ್ಲ.
ಹಾ.
ನೌ ಅಂದ್ರೆ ಈಗ.
Very good.
ನೌ ಅಂದ್ರೆ ಗೊತ್ತು.
Very good. ಅರ್ಥ ಆಯ್ತಾ? ಅವನೊಬ್ಬನೇ ಮೋಸ್ಟ್ಲಿ ಫೇಲ್ ಆಗಿರ್ತಾರೆ. ಓಕೆ, KNOW ಇದೆ, ಅದು ನೋ ಅಂತೀವಿ.
K silent.
Very good, very good. ಈ ಕೆ ಇದೆಯಲ್ಲ, ಇದು ಇಂಗ್ಲಿಷ್ ಸೈಲೆಂಟ್ ಅಂತ. ಅದೇ ರೀತಿ ಯಾವ್ದು ಸೈಲೆಂಟ್ ಅಂತ ಎಕ್ಸಾಂಪಲ್ ಹೇಳ್ತೀರಾ?
ನೈಫ್ ಸ್ಪೆಲ್ಲಿಂಗ್ ಹೇಳಿ. ನೈಫ್.
KNIFE.
ಯಾವ್ದು ಸೈಲೆಂಟ್? ಯಾವ್ದು?
K.
Walk.
WALK.
ಯಾವ ಸೈಲೆಂಟ್?
ಬೇರೆ ಹೇಳಿ.
ಇವ್ರು ಹುಡುಗಿಯರ್ ಹೇಳ್ಬೇಕು ನಂಗೆ.
ವಾಕ್ ಅದ್ರಲ್ಲಿ ಯಾವ ಸೈಲೆಂಟ್?
ಸರ್, ಬರೀತಾರೆ ನೋಡಿ ಬೋರ್ಡ್ ಮೇಲೆ.
ಎ ಬರ್ತದೆ, ಹೌದಲ್ವಾ? ನಿನ್ ಪ್ರಕಾರ ಅಲ್ಲಿ ನಮ್ಮ ಯೂನಿವರ್ಸಿಟಿ ಹೌದಲ್ವಾ?
ಏನ್ ಬರಬೇಕು?
ನೀನ್ ಹೇಳ್ಕೊಟ್ಟ ಪ್ರಕಾರ ಏನ್ ಬರ್ಬೇಕಲ್ಲಿ?
ಎ ಬರ್ಬೇಕು, ಎನ್ ಬರ್ಬೇಕಮ್ಮ.
ನೀನ್ ಕರೆಕ್ಟಾಗಿ ಬರ್ತಿದ್ಯಾ? ಕರೆಕ್ಟ್ ಅಲ್ವಾ? ಯಾಕೆ ಆನ್ ಬರ್ತಿದ್ಯಾ?
ಅದು U.
ಆಯ್ತು, ಆನ್ ಯಾವ ಅಕ್ಷರ ಬಂದ ಬರ್ತದೆ?
AEIO.
Very good. ಈಗ ಅಲ್ಲೇನಿದೆ?
U.
Correct ಏನಪ್ಪಾ?
ಇಲ್ಲ ಸರ್, ಅದು ಸೌಂಡ್ ಹೇಳ್ಕೊಟ್ಟಿದ್ದೀನಿ ಸರ್.
ಸೌಂಡು.
ಕೆಲವೊಂದನ್ನ ಹೊರಗೆ ಬರ್ಸ್ತಾ ಇದೀನಿ ಸರ್. ಅಂದ್ರೆ ಕ್ಲಾಸಲ್ಲಿ ಎಲ್ಲ ಒಟ್ಟಿಗೆ ಇರ್ತಿಲ್ಲ ಸರ್, ಅದಕ್ಕೆ ಚಾರ್ಟ್ಗಳು ಕೊಟ್ಬಿಟ್ಟು ಹೊರಟೋಗ್ತಿದೆ ಸರ್.
ಹಿಂದೆ ಹೇಳ್ಕೊಡ್ಬೇಕು, ಹಿಂದೆ ಹೇಳ್ಕೊಡ್ಬೇಕು.
ಇಲ್ಲ, ಹೇಳ್ಕೊಡ್ತೀನಿ ಸರ್, ಚಾರ್ಟ್ಗಳು ಕೊಟ್ಟು ಹೊರಟೋಗ್ತಿದೆ ಸರ್.
ಆರ್ಟಿಕಲ್ಸ್ ಪಾಠ ಮಾಡುವಾಗ ಹಿಂದೆ ಹೇಳ್ಕೊಡ್ಬೇಕು. ಅಲ್ಲಿ ಯು ಅಂತ ಇದ್ರೆ ಯು ಬಂದ್ರೆ ನಮ್ಮ ಪ್ರೊನೌನ್ಸಿಯೇಷನ್ ಹೌದಲ್ವಾ?
ಅದು ಹೇಳಿದ್ದೀನಿ ಸರ್. ಹೆಚ್ಚು ಹೇಳ್ಕೊಡ್ಲಿಲ್ಲ, ಕನ್ಫ್ಯೂಸ್ ಮಾಡ್ಕೋತಾರೆ ಅಂತ ಅಷ್ಟು
ಅವರ್ ಅವರ್
ಓವೆಲ್
ಕೊಟ್ಟಿದ್ದೀನಿ ಸರ್.
ಬರೆಯೋ.
ತೆಗೆದ್ಬಿಟ್ಟು ನೆಕ್ಸ್ಟ್ ಎನ್ ಇದೆಯಲ್ಲ, ಅದನ್ನ ಕಾನ್ಸಂಟ್ರೇಟ್ ಹೇಳ್ಕೊಡ್ಬೇಕು ನೀವು.
ಹಾಂ ಸರ್, ನಾನು ಈ ಥರ ಹೇಳ್ಕೊಡಿ ಸರ್ ಕನ್ನಡ.
SPEN. ಹಾ,
ಏನದ?
ಹೇಳು, ಸರಿ ಹೇಳು.
ಹ್ಞೂ, ಹೇಳೋದನ್ನೇ.
Yes, correct.
ಹೆದರ್ಕೋಬೇಕೇನಪ್ಪ, ಹೇಳಿ. ಅಷ್ಟೇ.
ಪಾಸ್ಟ್ ಟೆನ್ಸ್
Suppose
ಸರಿ ಅಂತಪ್ಪ ಹೇಳು, ಎರಡೇ.
ಹೇಳೋದಕ್ಕೆ, ಪಾಸ್ಟ್ ಟೆನ್ಸ್ ಬರಲ್ಲ ಅವರು ಬೇಕು.
at the time of work, teaching to you, listen to me. Attention, ನನ್ನ ಕಡೆ ಕೇಳಿ ಅಂತ.
ಯಾಕೆ ಅಳ್ತಾ ಇದ್ದೇನೆ? ಅಳ್ತಾ ಇದೀಯಾ?
ಇಲ್ಲ ಸರ್, ಫುಲ್ ಭಯ ಸರ್ ಅಲ್ಲಿ ಏನಿಲ್ಲ.
Here, listen. ಇಲ್ಲಿ ಟಿ ಇದೆ.
ನೀನ್ ಸರಿ ಇದೆ ಕಣ.
ಟೀಗೆ ಯಾವ ಸೌಂಡ್ ಬರುತ್ತೆ ಹೇಳು?
ರೆಗ್ಯುಲರ್
ಟೀಗೆ ಯಾವ ಸೌಂಡ್ ಬರುತ್ತೆ?
ಭಯ ಪಡ್ಬೇಡಿ, ಹೇಳಿ ಏನು ಅಂತ.
ಟೀಗೆ ಯಾವ ಸೌಂಡ್ ಬರುತ್ತೆ?
ಏ, ಅವ್ಳ ಕಣ್ಣಿಸ್ಕೊಂಡು ಏನು
ನಿಮ್ಗೆ ಅಪ್ರಿಷಿಯೇಟ್ ಮಾಡೋದು ಸರ್.
ತುಂಬಾ ಬ್ರೈಟ್
ಖುಷಿನಾ?
ನಾವು ಏನು ಮಾಡ್ಬೋದು?
ಇದ್ದಾರೆ ಸರ್, ತುಂಬಾ ಬ್ರೈಟ್ ಇದ್ದಾರೆ.
ರೈಟ್. You see, listen ಅಂತ ಅವ್ಳು ಹೇಳಿದ್ರು. ಏನ್ ನಿನ್ನ ಹೆಸರು? ಭೂಮಿಕಾ. ಲಿಸನ್ ಅಂತ ಹೇಳಿ ಅಂತ, ಹೌದಲ್ವಾ? Correct, it is right. According to Bhoomika, listen is right. But if you pronounce, it will be like listen ಅಲ್ವಾ? ಲಿಸ್ಟನ್ ಅನ್ನಲ್ಲ, ಏನಂತೀವಿ? ಹಾಗಾದ್ರೆ ಟಿ ಏನು?
Silent.
Silent. ಇಂದ
ಅದೇ ತರದ ಒಂದು ಎಕ್ಸಾಂಪಲ್ ಹೇಳಿ ಇನ್ನೊಂದು.
ಎಲ್ಲ ಹೇಳ್ಕೊಡ್ಬೇಕ್ರಿ ನೀವು.
ಡಿಕ್ಟೇಷನ್ ಕೊಡ್ತಾ ಇದ್ದೀನಿ ಸರ್.
ಅದನ್ನ ಈಗಾಗಲೇ ಪಕ್ಕ ಹೋಗ್ತೀವಿ.
Present.
ಆಯ್ತು, ಪ್ರೆಸೆಂಟ್ ಟೆನ್ಸ್ ನೋ ಇದೆ, ಕರೆಕ್ಟಾ?
ಇಂಗ್ಲಿಷ್.
What is the word for know in past tense? ಅದು ಬೇಕು ನನಗೆ. ನೀನು ಒಬ್ಬ ಬೇಡ.
ಬೇರೆ ಹೇಳ್ರ.
ಭೂಮಿಕಾ, ನೋಗೆ ಪಾಸ್ಟ್ ಟೆನ್ಸ್ ಏನಂತ ನೀನ್ ಹೇಳು, ಗೊತ್ತಾ? ನೋಗೆ ಪಾಸ್ಟ್ ಟೆನ್ಸ್
Which spelling?
ಹೇಳುವ.
No, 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 knowing.
ಬರಿ ತೋರ್ಸು.
ಒಂದು ಬರ್ತೋಸು.
ಕಾನ್ಸನೆಂಟ್ ಯಾವುದು, ವೋವೆಲ್ಸ್ ಯಾವುದು?
ಕಾನ್ಸನೆಂಟ್ಸ್ ಯಾವುದು, ವೋವೆಲ್ಸ್ ಯಾವುದು, ಎಷ್ಟೆಷ್ಟವೆ? ನೀವು ಹೇಳ್ತೀರಾ? ಹಾಂ, ಈ ಕ್ಯಾಲೆಂಡರ್ ಅಂತ ಹೇಳಿದ್ರಾ? ಹ್ಞೂ. ಯಾರು ಮಾಡೋದು?
ಏನೋ ತಮೇಲೆ ಮಾಡ್ತೀನಿ, ಸ್ಕೂಲ್ ವಿಸಿಟ್ ಇದ್ದೀನಿ.
ಆಯ್ತು.
ಏ ಹೇಳು ನನಗೆ, ಎಕ್ಸ್ಪ್ಲೈನ್ ಮಾಡು.
ಕಾನ್ಸಂಟ್ ಯಾವುದು, ಓವಲ್ ಯಾವ್ದು ಹೇಳಮ್ಮ.
ಇದು ವೋವೆಲ್ಸ್ ಓ, ಅದರಿಂದ ಎನ್ ಬಳಸಿದ್ರೆ ಎಂ ಕಾನ್ಸನೆಂಟ್.
ಸರಿ, ಜೋರಾಗಿ ಹೇಳು, ಏನು ಅನ್ಕೋಬೇಡ.
ಸೌಂಡ್ ಹೇಳ್ಕೊಟ್ಟಾರಲ್ಲ ಮಾಸ್ಟ್ರು.
ಓ, ಇದು ಓ ವೋವೆಲ್ಸ್, ವೋವೆಲ್ಸ್ಗೆ ಎ ಎನ್ ಬಳಸಬೇಕು, ಎಂ ಕಾನ್ಸನೆಂಟ್, ಅದಕ್ಕೆ you.
University ಬಗ್ಗೆ
ಯೂನಿವರ್ಸಿಟಿ.
ಗೊತ್ತಾ?
ಬನ್ನಿ.
ಆಯ್ತು, ಯೂನಿವರ್ಸಿಟಿ ಸ್ಪೆಲ್ಲಿಂಗ್ ಬರೆಯಪ್ಪ ನೀನು. ನೀ ಬರೆಯಪ್ಪ, ಗೊತ್ತಿ ಕಲಿಸ್ಕೊಟ್ಟಿಲ್ಲ ಯೂನಿವರ್ಸಿಟಿ. ಈಗ ಅಲ್ಲಿಗೆ ಬರ್ತದೆ.
ಇದಕ್ಕೆ ಎ ಬರೀಬೇಕಾ ಯಾರು ಓವಲ್ ಇದೆ?
U U U.
Sound ನೋಡ್ಕೋ.
Sound ನೋಡ್ಕೊ, you.
Sound ನೋಡ್ಕೋ.
ಕನ್ನಡ ಹೇಳ್ಕೊಟ್ನಲ್ಲ ಸರ್.
ಅದು ಬೇಡ, ಅವ್ಳು ಹೇಳಿ. ನೀವು ಆರ್ಟಿಕಲ್ಸ್ ಪಾಠ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ಅವ್ಳು ಹೇಳಿದ್ದು ಒಟ್ಟು 389 ಶಾಲೆಗಳಿದ್ದಾವೆ. ಅದರಲ್ಲಿ ಸರ್ಕಾರಿ ಶಾಲೆಗಳು 289, ಅನುದಾನಿತ ಶಾಲೆಗಳು 23, ಅನುದಾನ ರಹಿತ ಶಾಲೆಗಳು 59, ಇತರೆ ಇಲಾಖೆಯ ಶಾಲೆಗಳು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಟ್ರೈಬಲ್ ಇರ್ಬೋದು, ಅವು ಒಟ್ಟು 18, ಎಲ್ಲ ಸೇರಿ 389 ಆಗುತ್ತೆ. ನಾನು ಈಗಾಗಲೇ ಈ ತಾಲೂಕಿಗೆ ಬಂದು 8.5 ತಿಂಗಳಾಯಿತು. ಈ 8.5 ತಿಂಗಳಲ್ಲಿ ನಾನು ಸುಮಾರು ಒಂದು 50% ಶಾಲೆಗಳನ್ನ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿ ನನ್ನ ಮುಖ್ಯ ಉದ್ದೇಶ ಎಲ್ಲ ಶಾಲೆಗಳಲ್ಲಿ, ಅದು ಸರ್ಕಾರಿ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಎಲ್ಲ ಶಾಲೆಗಳಲ್ಲಿ ಗುಣಾತ್ಮಕವಾದ ಶಿಕ್ಷಣವನ್ನು ಕೊಡಬೇಕು. ಎಲ್ಲ ಶಿಕ್ಷಕರು ಬಹಳ ಶ್ರದ್ಧೆಯಿಂದ ನಮ್ಮ ಮಕ್ಕಳನ್ನ ಒಂದು ಸಮಾಜದಲ್ಲಿ ಒಂದು ಸತ್ಪ್ರಜೆ ಆಗಲಿಕ್ಕೆ ಚೆನ್ನಾಗಿ ಪಾಠ ಮಾಡಬೇಕು. ಅದು ನನ್ನ ಆಶೆ ಆಗ್ತದೆ. ಇದುವರೆಗೂ SSLC ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ವಿವಿಧ ನಾವೀನ್ಯತೆ ಚಟುವಟಿಕೆಗಳನ್ನು ನಮ್ಮ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಈ SSLC ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳ ಸಂಖ್ಯೆ ಪ್ರಸ್ತುತ ಸಾಲಿನಲ್ಲಿ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳನ್ನು ಸೇರಿ ಒಟ್ಟು 70 ಪ್ರೌಢಶಾಲೆಗಳಿದ್ದಾವೆ. 70 ಪ್ರೌಢಶಾಲೆಗಳಲ್ಲಿ ಒಟ್ಟು ಈ ಸರಿ ಪರೀಕ್ಷೆಗೆ ಹಾಜರಾಗ್ತಿರುವಂತಹ ವಿದ್ಯಾರ್ಥಿಗಳು 4983. ಅದರಲ್ಲಿ ಗಂಡು ಮಕ್ಕಳು 2536, ಹೆಣ್ಣು ಮಕ್ಕಳು 2447. ಈ ಎಲ್ಲ ಮಕ್ಕಳಿಗೆ ಈ ವರ್ಷ SSLCನಲ್ಲಿ ಪರೀಕ್ಷಾ ಫಲಿತಾಂಶವನ್ನು, ಪರೀಕ್ಷೆಯ ಫಲಿತಾಂಶ ಬಹಳ ಉತ್ತಮ ಗುಣಮಟ್ಟಕ್ಕೆ ನಾವು ತರಬೇಕು ಅಂದರೆ, ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಹಲವಾರು ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ವಿಷಯವಾರು ನಮ್ಮ ತಾಲೂಕಿನ ಎಲ್ಲ, ಅದು ಸರ್ಕಾರಿ, ಅನುದಾನಿತ, ಖಾಸಗಿ ಎಲ್ಲ ಶಾಲೆಗಳ ವಿಷಯವಾರು ಶಿಕ್ಷಕರ ಕಾರ್ಯಾಗಾರವನ್ನು ಮಾಡಿ, ಅಲ್ಲಿ ನುರಿತ ಆ ಒಂದು ಶಿಕ್ಷಕರ ಒಂದು ನುರಿತ ಸಂಪನ್ಮೂಲ ವ್ಯಕ್ತಿಗಳು ಕರೆದು ಅವರಿಗೆಲ್ಲ ಒಂದು ದಿನದ ಕಾರ್ಯಾಗಾರವನ್ನು ಪ್ರತಿ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಮಾಡಿದ್ದೀವಿ. ಅದೇ ರೀತಿ ನಾವು ಈ ಮುಖ್ಯ ಶಿಕ್ಷಕರ ಸಭೆನ ಪ್ರತಿ 15 ಒಂದು 15 ದಿನಗಳಿಗೊಮ್ಮೆ ಅವ್ರು ಕರೆದು ಅವ್ರ ಶಾಲೆಗಳಲ್ಲಿ ಅವ್ರಿಗೆ ಆದಂಥ ಅವ್ರ ಮಕ್ಕಳಿಗೆ ಬೇಕಾಗಿರುವಂತಹ ಫಲಿತಾಂಶವನ್ನು ಸುಧಾರಣೆ ಪಡಿಸೋಕ್ಕೋಸ್ಕರ ಕ್ರಿಯಾ ಯೋಜನೆಯನ್ನು ಅವರೇ ಸಿದ್ಧಪಡಿಸ್ಕೊಂಡಿದ್ದಾರೆ. ಅದನ್ನು ನಾವು ಮೀಟಿಂಗ್ ಕರೆದಾಗ ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ಅದು ಸಮಾಲೋಚನೆ ಮಾಡಿ ಶೇರಿಂಗ್, ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತಾರೆ. ಪ್ರತಿ ಶಾಲೆಯಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳುಗಳನ್ನ ಗುರುತಿಸಿ ಆ ಮಕ್ಕಳಿಗೆ ವಿಶೇಷವಾದಂಥ ಚಟುವಟಿಕೆಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ಅದ್ರ ಜೊತೆಗೆ ಪ್ರತಿ ಶಾಲೆಗಳಲ್ಲೂ ಬೆಳಿಗ್ಗೆ ಟೈಮು ಗುಂಪು ಚಟುವಟಿಕೆ, ಸ್ಪೆಷಲ್ ಕ್ಲಾಸಸ್ ಮಾಡ್ತಾರೆ, ಸಂಜೆ ಹೊತ್ತು ಸ್ಪೆಷಲ್ ಕ್ಲಾಸಸ್ ಮಾಡ್ತಾರೆ. ಇವನು ಭಾನುವಾರವೂ ಸಹ ಆ ಎಲ್ಲ ವರ್ಗದ ಮಕ್ಕಳುಗಳಿಗೆ ನಮ್ಮ ತಾಲೂಕಿನಲ್ಲಿ ಆ ಮಕ್ಕಳುಗಳಿಗೆ ಆ ಒಂದು ವಿಶೇಷ ತರಗತಿಗಳನ್ನು ಮಾಡಿ ಫಲಿತಾಂಶ ಸುಧಾರಣೆ ಮಾಡಲಿಕ್ಕೋಸ್ಕರ ಅವರು ಬಹಳ ಶ್ರಮ ಪಡ್ತಿದ್ದಾರೆ.